ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಂಗ್ ನೀವ್ ಬೇಕಷ್ಟೇ.
ಬರ್ರಿ, ನೀವೇನ್ ಮಾತಾಡತ್ತೀರಿ, ಏನ್ ಮಾಡತ್ತೀರಿ ಅನ್ನೋದು ಸ್ವಲ್ಪ ಕೂತ ವಿಚಾರ ಮಾಡ್ರಿ. ಆದ್ರೆ ನೀವ್ ಮಾಡ್ತಿರೋದು ಇದು ಸರಿ ಅಲ್ರಿ.
ಅಲ್ವಾ ಪಲ್ಲವಿ, ನಿನಗ್ ಬುದ್ಧಿರೇ ಐತಿಲ್ಲ? ಅಲ್ಲ, ಮೈದನ್ ಜೋಡಿ ಹಿಂಗ ಇದನ್ ಮಾಡ್ಲಾತಿದಿ. ಅಲ್ಲ, ಶಿವಾನಂದಗ ನಾ ಫಸ್ಟ್ಗೆನೆ ಹೇಳಿದ್ನಿ, ಹುಡುಗಿ ನಂಗೈತೆ ಹಿಂಗೈತೆ ತಂಕಿಸಿಂದ ಹೇಳಿದ್ರು ನನ್ನ ಮಾತು ಕೇಳಿಲ್ಲ ಅವ. ಆ ಮೈದನ್ ಯಾರು ಗಂಡ ಯಾರು ಅನ್ನೋದೊಂದ್ ಸ್ವಲ್ಪರೇ ತಿಳುವಳಿಕೆ ಐತೆ ನಿನಗ?
ಮುದೋಡ್ಯಾ, ನೀ ಏನ್ ನನಗ್ ಬುದ್ಧಿ ಹೇಳ್ತಿ? ನಾ ಹೆಂಗ್ ಇರ್ಬೇಕಂತ ಹೇಳಿ ನನಗ್ ಗೊತ್ತೈತಿ. ತಿನ್ನಾಕ್ ಬಂದಿದ್ರ ತಿಂದ್ ಹೋಗು.
ನಿನಗ ಸ್ವಲ್ಪರೇ ಬುದ್ಧಿ ಐತೇನ? ಆ ಹಿರಿಯರ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಕಿಮ್ಮತ್ತಿಲ್ಲ ನಿನಗ. ಅಲ್ಲ, ಶಿವಾನಂದನ್ ಜೋಡಿ ಕೈ ಹಿಡ್ಕೊಂಡು ಅಡ್ಡಾಡ್ಲಾತಿದಿ, ಅಷ್ಟು ಗೊತ್ತಾಗೋಲ್ಲ ಗಂಡ ಯಾರು ಮೈದ್ನ ಯಾರು ಅನ್ನೋದು. ಆ ಹಂಗಾರಿ ತಿಳಿತೈತಿ ನಿನಗ? ಆ ಮತ್ ನನ್ಗ ಮುದೋಡೆ ಆತಿ.
ಮುದೋಡ್ಯಾ, ಏನ್ರೆ ಮಾತಾಡ್ತೀನಿ ಏನ್ರೆ ಬಿಡ್ತೀನಿ, ಅದೆಲ್ಲ ನಿನಗ್ ಯಾಕ?
ಅಲ್ಲ ತಂಗಿ, ಈಗ ಜರ್ ಕರ್ತ ನಿನ್ನ ಗಂಡಗ ನಿಮ್ಮ ಅತ್ತಿಗೆ ಈ ವಿಷಯ ಗೊತ್ತಾದ್ರ ನಿನ್ನ ಸಣ್ಣ ಕಡ್ದ ಕಿಶಿಂದ ಹೆಡ್ಗೆ ತುಂಬಿ ಅಲ್ಲಿ ಮಣ್ಣಾಗ ಮುಚ್ತಾರ. ಅಲ್ಲ, ಅಷ್ಟು ಬುದ್ಧಿ ಇಲ್ಲ ನಿನಗ?
ಬುದ್ಧಿ ಇಲ್ಲ ನನಗ.
ನಿನಗ್ ಬುದ್ಧಿನ ಇಲ್ಲ?
ಇಲ್ಲ, ನನಗ್ ಬುದ್ಧಿ ಇಲ್ಲ, ಅದಕ್ಕೆ ಹಿಂಗ್ ಮಾಡ.
ಹಾ, ಸಾಲಿ ಕಲ್ತದಿ, ಶಾಣೆಕ್ಕೆದಿ, ಹಂಗ ಎಲ್ಲಾ ಮಾಡಬಾರ್ದ. ನೋಡಿ ತಂಗಿ, ನಿನ್ನ ಗಂಡಗ ನಿಮ್ಮ ಅತ್ತಿಗೆನ ಹೇಳ್ತಾನ ನೋಡ.
ಹೇಳ್ ಹೋಗ್.
ಹೇಳೇ ಬಿಡ್ತಾನ.
ಹೇಳ್ ಹೋಗ.
ಹೇಳಿ ನಿನ್ನ ಕೈಕಾಲು ಕಟ್ಟಿ ಬಿಡಿಲ್ಸ್ಲಾಕ ಹಸ್ತಾನ.
ಬಡಸ್ ಹೋಗ್. ನನಗ್ ಹೇಳಾಕ್ ಬಂದ್ಬಿಟ್ಟೆ.
ನಮಸ್ಕಾರ ಸರ್. ಹಾಂ ಸರ್, ಅದು ಆಡಿನ ಫಾರ್ಮಿಂದ ಇದನ್ನ ಹೇಳಿಲ್ಲ, GPS ಮಾಡತ್ತೆ, ಅದು ಲೋನ್ ಸಕ್ಸನ್ ಆಗೈತೆ ರೀ. ಹಾಂ ರೀ, ಅದ ನಮ್ಮ ತಮ್ಮಾರು ಕೂಡ ಎಲ್ಲ ಮಾತಾಡೇನ್ರಿ ಅದು.
ರಮೇಶ.
ಹಾಂ ಸರ್, ಹಾಂ ಓಕೆ ಸರ್. ಬಾ ಬಾ ಮಾವ ಬಾ.
ಬನ್ಪ.
ಏನ?
ಏನ್ಪ, ಏನ್ ಅನ್ಸಿದಿ?
ಏನಿಲ್ಲ, ಅದ ಸ್ವಲ್ಪ ಆಡಿನ ಫಾರ್ಮ್ ಹಾಕಿಸ್ಬೇಕಂತ ಮಾಡಿದ್ನಿ ಇಲ್ಲಿ ಹೊಲ್ದಾಗ. ಆ ಸಾಹೇಬ್ರು ಕೂಡ ಮಾತಾಡತ್ತೀನಿ ಟ್ರಾ, ನೀನ ಬಂದ್ಲೆ.
ನಾನು ಮನೆಗೆ ಹೋಗಿದ್ನಪ್ಪ.
ಹಾ.
ಮನೆಗೆ ಹೋದ್ರೆ ಏನು ಅಪ್ಪ ತಮ್ಮ ಬ್ಯಾರೆ ಬ್ಯಾರೆನ ಕಾಣಿಸ್ತತ್ಲ.
ಏನ ನಮ್ಮ ಮನ್ಯಾಗ ಬೇರೆ ಬೇರೆ ಕಾಣಿಸಾತೈತಿ?
ಹಾ, ನಿಮ್ಮ ಮನ್ಯಾಗ ಬ್ಯಾರೆ ಬ್ಯಾರೆ ಅನ್ಸತೈತಿ.
ಏನ್ ಕಾಣಿಸಾತೈತಿ?
ಇಲ್ಲ, ಸ್ವಲ್ಪ ಸಮಾಧಾನಲೆ ಕೇಳ್ಕೊ, ಹಂಗ ದಡ ದುಡ ಮಾಡಬೇಡ. ನೋಡ್ಲಿ, ನಿಮ್ಮ ತಮ್ಮ ನಿನ್ನ ಹೆಂಡತಿ ಬಾಗಲ ಮುಚ್ಕೊಂಡ ಮನ್ಯಾಗ ಅದಾರ ಅವ್ರ.
ಏ ಚೆನ್ನಪ್ಪ ಮಾವ, ಏನ್ ಮಾತಾಡತ್ತಿದೀನಿ?
ಹಾ, ಏ ತಮ್ಮ, ಅಲ್ಲಿ ನೋಡ್ಲಿ, ಹೇಳೋತನ ಒಂದ್ ಸ್ವಲ್ಪ ಕೇಳ, ಹಂಗ ಒಮ್ಮೆಗಿಲ್ಲ ನೀ ಹೇಳಬೇಡ. ನೋಡ್ಲಿ, ಇದ್ದಿದ್ದ ಹೇಳಾಕತ್ತೀನ. ನೋಡ್ಲಿ, ನಿನಗ ತಿಳಿಸಿ ಹೇಳ್ಬೇಕಂತ ಬಂದನ. ಪೈಲ ನಾ ಹುಡುಗಿ ನಡವಳಿಕೆ ಸರಿ ಇದ್ದಿದ್ದಿಲ್ಲ. ನಿಮ್ಮ ತಮ್ಮನ ಮುಂದೆ ಸಹಿತ ನಾ ಹೇಳೀನಿ, ಹೇಳಿದ್ರು ನೀವು ಕೇಳಿಲ್ಲ. ನಾ ಅಕ್ಕನ ಜಿಗದಾಡಿದಿ. ಈಗ ಹೋಗಿ ಮನೆಗೆ ಹೋಗಿ ವಿಚಾರ ಮಾಡ್ಕೋ.
ಏ ಏನ್ ಮಾತಾಡತ್ತದಿ? ಅದು ನಮ್ಮ ಮನಿ ವಿಷಯ. ಅವ್ರ ಬಾಲಾಕ್ ಒಂದಾರ ಮಾತಾಡ್ತಾರೋ ಇಲ್ಲ ಹಂಗ ಕೂತ್ ಮಾತಾಡ್ತಾರ. ಅವ್ರ ಬಾಲಾಕ್ ಒಂದ್ ಮಾತಾಡಿದ್ ನೋಡಿ ನನಗ್ ಬಂದ್ ಹೇಳಕತ್ತೇನೆ.
ಕೊಂಡಿದ್ ನೋಡೇ ಪುರಮಾಣಿಸಿ ನೋಡೇ ನಿನ್ನ ಮುಂದ ಹೇಳಾಕ ಬಂದನ ತಮ್ಮ. ನಿಮ್ಮ ಸಂಸಾರ ವಾಟುಳಿ ಆಗ್ತೈತಿ, ತಿಳ್ಕೊಂಡು ಹೋಗ್ರಿ. ಇದ್ರ ಮ್ಯಾಲ ನಾ ಹೇಳೋದು ಸುಳ್ಳು ಅನ್ಸಿರ ನಿನ್ನ ಕಣ್ಣಾರಲ್ಲಿ ನೋಡು, ಮನೆಗೆ ಹೋಗಿ ವಿಚಾರ ಮಾಡ.
ನೀ ಯಾವ್ದೋ ತಲೆ ಇಟ್ಕೊಂಡ್ ಬಂದ ಯಾವ್ದು ನನಗೆ ಹೇಳಕ್ ಹೋಗ್ಬೇಡ. ಏನ ನಮ್ಮ ತಮ್ಮನ ಬದಲ, ನನ್ನ ಹೆಂಡತಿ ಬದಲ, ನಮ್ಮ ಓನ್ ಬದಲ ಎಲ್ಲ ಗೊತ್ತತ್ ನನಗ. ಇದೊಮ್ಮೆ ಹೇಳಕ್ ಬಂದದಿ, ಇನ್ನೊಮ್ಮೆ ಎಲ್ಲಾರ ಹೇಳಕ್ ಬಂದೈತಕೋ ಅಡ್ಡ ಹೇಳ್ತೀನಿ ನಿನ್ನ. ನಡಿ ಶಾನೆ ಇದೆ.
ಅಡ್ಡರ್ ಸೀಳು ಗೋಟ್ರಿ ಸೀಳು, ಮನೆಗೆ ಹೋಗಿ ನೋಡ್ಕೋ.
ನೋಡತ್ತಾಳ ಹೋಗ.
ಹೋಗ, ಹೋಗಿ ನೋಡ್ಕೊಂಡು ವಿಚಾರ ಮಾಡ್ಕೊಂಡು ನನ್ನ ಮುಂದೆ ಬಾ ಆಯ್ತು ಮ್ಯಾಲ.
ನೋಡ್ತತಿ ಹೋಗ ತಿಳಿನ ಅಷ್ಟೇ ಹೋಗ.
ಹೋಗೋ ತಮ್ಮ.
ಯಾರ್ದಾರ ಮನಿ ಮುರಿ ಅವನಿ ಬಂದ್ ಏನಾರ ಹೇಳತ್ತ.
ಹಾ, ಯಾರ ಮನಿ ಮುರಿಯಾಕ ನಾ ಬಂದಿಲ್ಲ ತಮ್ಮ, ಮನಿ ಮುರಿಯಾಕ ನಾ ಬಂದಿಲ್ಲ.
ಈಗ ನಾ ಹೇಳಾಕತ್ತೇನಿ, ಸುಮ್ ಮಟ್ಟ ಹೋಗತ್ ಹೇಳತ್ತೇನೆ.
ಹಾ, ಈಗ ಮನಿಗೆ ಹೋಗಿ ವಿಚಾರ ಮಾಡ್ಕೋ.
ಮಾಡ್ತನ ಹೋನಿ.
ಹಾ, ಮನಿಗೆ ಹೋಗಿ ವಿಚಾರ ಮಾಡ್ಕೋ.
ನಮ್ಮ ಮನ್ಯಾಗ ನಂದು ಎಲ್ಲ ಗೊತ್ತೈತಿ, ನಾ ಹೆಂಗ್ ಇರ್ಬೇಕು ಏನ ಎಲ್ಲ ಗೊತ್ತ ನಮ್ಮ ಮಂದಿಗೆ.
ಹಾ ಹಾ,
ನಡ್ದು ಬಿಟ್ನಿ ಇಲ್ಲಿ ಹೇಳ್ತಾನ.
ಆಯ್ತಲ್ಲ, ನೀವು ಕಾಣ್ ಬುದ್ಧಿ ಕಾಣ್ಕೋರಿ, ನಾ ನಡೀತೇನೆ.
ಹೋಗ ಹೇಳಾಕ ಬಂದ.
ಪಲ್ಲವಿ, ಪಲ್ಲವಿ, ಏ ಪಲ್ಲವಿ,
ಹಾ, ಏನ್ರಿ?
ಏನ ಯಾ ಲೋಕದಾಗ ಮುನ್ಗೇದಿ? ಹಾ, ಅಲ್ಲ ಮನ್ಯಾಗ ಹೋಗ್ಯಾನ ಹಂಗ ಬಿದ್ದಾವ, ಬಾಂಡಿನೂ ಹಂಗ ಬಿದ್ದಾವ, ಮನಿ ಕಸ ಹುಡುಗಿಲ್ ಏನ್ ಮಾಡ್ತಿ ಅನ್ಕತನ?
ಮಾಡ್ತೀನ್ರಿ, ಈಗ ಸ್ವಲ್ಪ ಹೊಲ್ದಾಗ ಕೆಲಸ ಐತಿ, ಒಂದ್ 5 ನಿಮಿಷ ಕೆಲ್ಸ ಮುಗಿಸ್ಕೊಂಬಂದ್ ಮಾಡ್ತೀನಿ. ನಮ್ಮ ಮನ್ಯಾಂದೆಲ್ಲ ದಗ್ದ.
ನೀ ಹೊಲ್ದಾಗ ಕೆಲ್ಸಕ್ ಹೋಗಿದ್ಯಾ?
ಕೆಲ್ಸಕ್ ಹೋಗಿಲ್ಲ, ಊಟ ತಗೊಂಡ್ ಹೋಗುದೈತ್ ಶಿವ ಅವ್ರಿಗೆ.
ಅದನ್ನೆಲ್ಲ ನಾ ಮಾಡ್ತನು, ಮನ್ಯಾಗ ಕೆಲ್ಸ ಮಾಡ.
ಏ ಇಲ್ಲ ಇಲ್ಲ, ಇವತ್ ಊಟ ನಾನೇ ತಗೊಂಡ್ ಹೋಗಕ್ಕೆ ಅಂದ್ರ ನಾನೇ ತಗೊಂಡ್ ಹೋಗಕ್ಕಿ.
ಶಿವಗ ನೀನ ಊಟ ಒಯ್ಬೇಕತಿ?
ಹಾ,
ನನಗೇನಾಗೈತ್, ನಾ ಒಯ್ತನಲ್ಲ, ಮನ್ಯಾನ ಕೆಲ್ಸ ಮಾಡ್ಕೊನಿ.
ದಿನ ನೀವೇ ಒಯ್ತೀರಿಲ್ಲ, ಇವತ್ ಒಂದಿನ ನಾ ಒಯ್ತೀನಿಲ್ಲ ಊಟ.
ನಿನಗೆ ಎಷ್ಟು ತಿಳಿಸಿ ಹೇಳ್ರಿ, ಯಾಕ ನೀ ಹಿಂಗ್ ಮಾಡಾಕತ್ತಿ ಹೇಳು? ಯಾಕ ಹುಡುಗನ ಬಿದ್ದಿ? ಏನಾಗೈತ್ ನಿನಗ? ಹಾ, ನೋಡಿದವ್ರು ಏನ್ ಅನ್ನಂಗಿಲ್ಲ, ಗಂಡಗ್ ಬುದ್ಧಿ ಒಯ್ಯಂಗಿಲ್ಲ, ಮೈದನ್ ಕೊಯ್ತಾ ಕೇಳಿದ್ರ ನಾ ಏನ್ ಹೇಳ್ಬೇಕ? ತಲ್ಯಾಗ ಒಂದಿಟ ಬುದ್ಧಿ ಕಲ್ಕೋ.
ಗೊತ್ತಾಗಂಗಿಲ್ಲ? ಸಾಲಿ ಕಲ್ತಕದಿ, ತಿಳುವಳಿಕೆ ಐತಿ. ನಾನು ಮಾಡಿ ನೋಡಿನ ಸಲಗಿಂದ ಮಾಡಾಕತ್ಯಾರ ಅಂದ್ರ ತೀರಾ ಹೆಚ್ಚ ನಡ್ದೈತಿಂದ. ಏನ್ ಮಾಡ್ಬೇಕತ್ತಿ? ನಮ್ಮ ಮನಿ ಸರ್ವನಾಶ ಮಾಡ್ಬೇಕತ್ ಬಂದೇನ? ಒಳ್ಳೆ ಹುಡುಗಿ ಅಂತ ಹೇಳಿ ಮನಿ ತುಂಬಿಸ್ಕೊಂಡಿವಿ, ಅದನ್ನ ಬಿಟ್ಟ ಈಗ ಸಣ್ಣ ಮಗನ ಹಿಂದ್ ಬಿದ್ದಿ. ಮದ್ವಿ ಮಾಡೋಣಂದ್ರ ಒಲ್ಲೆಂದಿ.
ನಾ ಏನ್ ಮಾಡೀನಂತ ಹೇಳಿ ಇಷ್ಟ್ ಮಾತಾಡತ್ತೀರಿ ನೀವು?
ಹಾ, ಏನ್ ಮಾಡಿಲ್ಲ? ನನಗೇನ್ ಗೊತ್ತಿಲ್ಲ ಅನ್ಬೇಡ. ನಾನು ಎಲ್ಲಾ ಗಮನಿಸ್ಕೊತಾ ಇದ್ದಾನ, ದೂರಿಂದ ನೋಡ್ಕೊತಿದ್ದಾನ. ನೀನ್ ಆಟ ಏನೈತಿ ಅಂತ ನನಗೆಲ್ಲಾ ಗೊತ್ತೈತಿ. ಹಾ.
ಆಯ್ತಾಯ್ತು, ನಾ ಯಾವ ಕೆಲ್ಸಾನು ಮಾಡಲ್ಲ, ಏನು ಮಾಡಲ್ಲ, ಎಲ್ಲಾ ನೀವೇ ಮಾಡ್ಕೋರಿ.
ಬಾಯಿ ಮುಚ್ಕೊಂಡ ಸುಮ್ಮಿರು ಕಲ್ಕೋ. ಏನ ನಮ್ಮ ಮನಿ ಮರ್ಯಾದೆ ತೆಗಿಬೇಕಂತ ಮಾಡಿದೇನ? ಎಷ್ಟ್ ಹೇಳ್ತಾನ ಅಷ್ಟ ಕೇಳ. ಜಾಸ್ತಿ ಮಾಡ್ದಿ ಮುಂದ್ ನಡಿದೆ ಬೇರೆ. ಬಡ ಬಡ ಕೆಲ್ಸ ಮಾಡದನ.
ನಾ ಮಾಡಲ್ಲ. ನಾ ಇವತ್ ಹೊಲಕ್ ಹೋಗಕ್ಕೆ ಅಂದ್ರ ಹೋಗಕ್ಕೆ ಅಂತ ಹೇಳಾತಿನ್ಲ ಅಗಳಿಂದ.
ಇಷ್ಟ ನಾ ಹೇಳಿದ್ರು ನಿನಗ ಅರಿವು ಆಗತ್ತನ? ಹಾ.
ಆಯ್ತ್ ತಗೋರಿ, ಮಾಡ್ತೀನಿ.
ಹಾ, ಬಾ ಹಂಗ. ಅಯ್ಯೋ ದೇವ್ರೆ, ನಾ ಏನೋ ತಿಳ್ಕೊಂಡ್ರ ಇದೇನ್ ಆಗಾಕತ್ತೈತಪ್ಪ. ಅಲ್ಲ, ನನ್ ಸಸಿ ಮನಿ ಚಂದ ಮನಿಗ್ ತುಂಬ್ಕೊಂಡ ಚಂದ ಅದಾಳ ಅಂತ ತಿಳ್ಕೊಂಡಿದ್ನಿ. ಆದ್ರ ಈಕಿ ಆಟನ ಬ್ಯಾರೆ ನಡ್ದೈತಿ. ಇದನ್ನ ಹೆಂಗ್ ದಾರಿ ತರ್ಬೇಕು ಅನ್ನೋದು ನನಗೊಂದು ಗೊತ್ತಾತು. ದೇವ್ರ, ನೀನ ಒಂದ್ ದಾರಿ ತೋರ್ಸಪ್ಪ ನನಗ, ನೀನ ಒಂದ್ ದಾರಿ ತೋರ್ಸು.
ಈಗ ಏನೈತಿ ಎಲ್ಲ ಅವನಿಗೆ ಹೇಳ್ಬಿಡ್ಬೇಕು. ಅವನಿಗೆ ಪಡ್ಕೊಂಡೇ ಪಡ್ಕೋಬೇಕು. ನಾ ಹೆಂಗಾರ ಆಗ್ಲಿ ಇವತ್ತೆಲ್ಲ ಹೇಳ್ಬಿಡ್ಬೇಕಂದ್ರ ಹೇಳ್ಬಿಡ್ಬೇಕು. ಇವತ್ತು ನಂಗೆ ಎಷ್ಟು ಖುಷಿ ಆಗತೈತಿ. ಶಿವು.
ಹಾ, ಹೇಳ್ರಿ ಬನ್ನಿ. ಊಟಕ್ಕೆ ತಂದ್ರಿ ಏನ್ರಿ?
ಹಾ, ಊಟ ತಂದಿನಿ, ಊಟ ಮಾಡ್ಬರ್ರಿ.
ಹೌದ್ರಿ, ಮತ್ತೆ ಅವ ಇದ್ದಿದ್ದಲ್ರಿ ಮನ್ಯಾಗ?
ಹಾ, ಅವರು ಸ್ವಲ್ಪ ಬಜಾರ್ ಒಳಗ್ ಹೋಗಿದ್ರ, ಹಂಗಾಗ್ ನಾನೇ ಊಟ ತಂದೀನಿ.
ಹಾಂ, ಆಯ್ತು ತಗೋರಿ.
ಕೈ ತಕೊಂಬರ್ರಿ.
ಹಾಂ.
ನಾ ಹೇಳಿದ್ ಏನ್ ಮಾಡ್ದಿ ಶಿವನಿ? ಹಗಲು ರಾತ್ರಿ ನಂಗ್ ನಿಂದೇ ಚಿಂತೆ ಆಗೈತಿ. ರಾತ್ರಿ ಆದ್ರ ನಿದ್ದೆ ಹತ್ತಾತಿಲ್ಲ. ಹಗಲತ್ತಂದ್ರ ಕಣ್ ಮುಚ್ಚಿದ್ರ ಬರೇ ಕಣ್ ಮುಂದ್ ನೀನೇ ಬರ್ತಿ. ನಾ ಹೇಳಿದ್ ಏನ್ ಮಾಡ್ದಿನಿ?
ಅಲ್ರಿ, ಅವತ್ತ ನಿಮ್ಗೆಲ್ಲ ತಿಳಿಸಿ ಏನಿ ನಾ ಇನ್ ಮ್ಯಾಗಿಂತರ ಚಂದಂಗೆ ಇರ್ತಂತ ಅಂದವ್ರು ನೀವು ಮತ್ತೆ ಬಂದು ಅದನ್ನ ಮಾತಾಡತ್ತಿರ್ಲ.
ಮತ್ ಬಂದ್ ಅದ್ನೇ ಮಾತಾಡತ್ತೀನಿ ಅಂದ್ರ ನಂಗ್ ಬರೀ ನಿಮ್ದೇ ಚಿಂತೆ ಆಗೈತಿ. ನಾ ಏನ್ ಮಾಡ್ಲಿ? ನೀವಿಲ್ಲಂದ್ರ ನಂಗ್ ಬದ್ಕಾಕ್ ಆಗುದಿಲ್ಲ, ನೀವಿಲ್ಲಂದ್ರ ನಂಗ್ ಇರಾಕ್ನು ಆಗುದಿಲ್ಲ. ನೀವ್ ಆಗಲ್ಲ ಅಂತ ಒಂದ್ಸರ ಹೇಳ್ಬಿಡ್ರಿ ಆಯ್ತು, ನಾ ಗಿಡಕ್ ಉರ್ಲ್ ಹಾಕೊಂಡ್ ಸತ್ ಬಿಡ್ತೀನಿ.
ನಿಮ್ಗೆ ಎಟ್ಟ ತಿಳಿಸಿ ಅಲ್ರಿ, ನಿಮ್ಮ ಕಾಲ್ ಬಂದ್ರೆ ಗೊತ್ತನ್ರಿ, ನಾ ಮನಗ್ ನಾ ಸತ್ರ ಮೋಸ ಮಾಡಂಗಿಲ್ಲ. ಆದ್ರ ಎಲ್ಲಾ ತಿದ್ದ ನಡೀತನಂತ ಮನೆ ಹೇಳಿದವ್ರು ಮತ್ ಬಂದು ಅದನ್ನ ಮಾತಾಡತ್ತಿರ್ಲ ನೋಡ್ರಿ. ಇದು ಚಲೋ ಅಲ್ರಿ. ಚಂದಂಗೆ ತಿಳ್ಕೊಂಡು ಹೋದ್ರ ಎಲ್ಲೋ ಇರ್ತೈತೆ. ನನ್ನ ಪಡಿ ನಾನು ಬಿಟ್ಟು ಬರ್ರಿ, ನಾ ಅಂತವಲ್ಲ, ನನಗೆ ಇದು ಯಾವುದು ಇಷ್ಟನ ಇಲ್ಲ.
ನನ್ ಮನ್ಸಿನ ತಳಮಳ ನಿಂಗೆ ಎದಕ್ ಅರ್ಥ ಆಗಲ್ಲಾಗೈತಿ? ನನ್ ಮನ್ಸ್ ನಿನ್ಗೆ ಯಾಕೆ ಇಷ್ಟ ಅರ್ಥ ಆಗಲ್ಲಾಗೈತಿ ಹೇಳು ಶಿವ್. ನಾ ನಿಂಗ್ ಲಾಸ್ಟ್ ಅಂದ್ರ ಲಾಸ್ಟ್ ಕೇಳಾತೀನಿ, ನೀ ಒಪ್ಕೊಂಡಿಲ್ಲ ಅಂದ್ರ ಹೊಯ್ಕೊಂಡ್ ಇಡೀ ಊರ್ ಮಂದಿಗೆ ಕೂಡಿಸ್ಬಿಡ್ತೀನಿ ನಾ, ಇಲ್ಲಾಂದ್ರ ಏನ್ರ ಆಗಿ ಸತ್ ಬಿಡ್ತೀನಿ ನಾನೇ.
ಎಟ್ಟರ ಹೇಳಿದ್ರಿ ನಿಮಗ? ವೈನಿರಿ, ನಿಮ್ಗೆ ಎಷ್ಟು ಸಲ ಹೇಳ್ತ್ನ, ಕೈ ಮುಗಿದು ಹೇನಿ, ಕಾಲು ಬಿದ್ದು ಹೇನ್ರಿ. ಅಲ್ರಿ, ನಮ್ಮ ಅಣ್ಣ ಮುಗ್ಧ ಮನಸ್ಸಿನವ, ಅವಂಗ ಇದೇನು ತಿಳಿಯಂಗಿಲ್ಲ. ಆದ್ರೂ ನಾ ನಿಮ್ಮ ಸಲುವಾಗಿ ಏನೆಲ್ಲ ತರ್ಕೊಂಡೇನಿ, ನಾಲ್ಕು ಮನೆ ಮರ್ಯಾದೆ ಹೋಗ್ಬಾರ್ದು ತರ್ಕೊನಿ. ಆದ್ರೆ ನೀವು ನನ್ನ ಮಾತಿಗೆ ಬೆಲೆನ ಕೊಡಾಕ್ತಾ ಇರಲ್ಲ. ನಾ ಏನ್ ತಪ್ಪು ಮಾಡೇನ್ರಿ? ಮನ್ಯಾಗಿದ್ರ ಮನ್ಯಾಗ ನೆಮ್ಮದಿ ಇಲ್ರಿ, ಇಲ್ಲ ನೆಮ್ಮದಿ ಸಿಗ್ತೈತಿ. ಇಲ್ಲಿ ಹೊಲ್ದಾಗ ಬಂದ್ರ ಇಲ್ಲಿ ನನ್ನ ಬಿಡವಾರಿ. ಅಯ್ಯೋ, ನನ್ನ ಜೀವನನ ಸಾಕಾಗಿ ಹೋಗೈತ್ರಿ. ಆಯ್ತ್ರಿ ವೈನಿ, ನೀವು ಹೇಳಿದಂಗ ಅಲ್ರಿ, ನಾಳೆ 10 ಗಂಟೆಕ ಇಲ್ಲೇ ರೆಡಿ ಆಗಿ ಬರ್ರಿ.
ಖರೆ ಇಲ್ಲೇ ಬರ್ಲಿ? ನೀವ್ ಖರೆ ಹೇಳತ್ತೀರಿ?
ಹ್ಞೂ ರೀ,
ನಾಳೆ ಇದೇ ಟೈಮಿಗೆ ಇಲ್ಲೇ ಬರ್ಬೇಕಲ್ಲ? ನಂಗೆ ಎಷ್ಟು ಖುಷಿ ಆಗತೈತ್ ಗೊತ್ತು.
ಸ್ವಲ್ಪ ಸಮಾಧಾನ ತಗೋರಿ, ಇನ್ನ ನಾಳೆ ಮಟ್ಟ ಟೈಮ್ ಐತಿ.
ಹಾ.
ಆಯ್ತ್ರಿ, ನಾಳೆ ಬರ್ರಿ.
ಆಯ್ತು. ಸರಿ.
ಹ್ಞೂ.
Love you Shivu, bye bye.
ಅಂತೂ ಇಂತೂ ನಾ ಅನ್ಕೊಂಡಂಗ ಆಯ್ತ. ಶಿವು ನನ್ನ ಆಗೋ ದಿನ ಬಂದೇ ಬಿಡ್ತು. ನಾ ಇಷ್ಟ ದಿನದಿಂದ ಎಷ್ಟ್ ಕನಸ್ ಕಾಣತಿದ್ದೆ, ಎಲ್ಲ ನಾಳೆಗೆ ಅದಕ್ಕೊಂದ್ ಪರಿಹಾರ ಅನ್ನೋದ್ ಸಿಕ್ತ. ಸೊ ಎಷ್ಟ್ ಖುಷಿ ಆಗತೈತಿ. ನನ್ಗಿಂತ ಎಷ್ಟ್ ಅರ್ಜೆಂಟ್ ಐತ್ ನೋಡಿ ಇವನಿಗೆ. ಇಷ್ಟೆಲ್ಲ ಮನ್ಸ್ನಾಗಿದ್ರು ನನ್ ಮುಂದ್ ಒಂದ್ ದಿನಾನು ಹೇಳ್ಕೊಳಿಲ್ಲ. ಸರಿ, ನಾನು ರೆಡಿಯಾಗಿ ಹೊಲಕ್ ಹೋಗ್ತೀನಿ. ಮಸ್ತ್ ರೆಡಿಯಾಗಿ ಹೋಗ್ಬೇಕು ಇವತ್ತು. ಯಾವ ಸೀರೆ ಹಾಕೊಂಡ್ ಹೋಗ್ಲಿ? ಹಾ, ಓಕೆ. ಎಲ್ಲದನ್ ಶಿವು? ಶಿವು, ಶಿವು, ಎಲ್ಲದಾರ ಇವ್ರು? ಶಿವು, ಶಿವು, ನನಗ್ ಬಾ ಅಂತ ಹೇಳಿ ಹೆಂಗ್ ಮಲ್ಕೊಂಡಾನ್ ನೋಡು. ಶಿವು, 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 ಏನ್ ಮಾಡ್ಕೊಂಡಿನಿ? ಶಿವು, ಮಾತಾಡು. ಏನ್ ಮಾಡ್ಕೊಂಡಿನಿ? ಶಿವು, ನೀ ಇಷ್ಟ ಮುಗ್ದದಿ ಅಂತ ನಂಗ್ ಗೊತ್ತಿದ್ದಿದ್ದಿಲ್ಲ. ಎಲ್ಲ ನನ್ನಿಂದೆ ಆಯ್ತಲ್ಲ. ಶಿವು, ಮಾತಾಡು. ನಿಮ್ಮ ಅಣ್ಣನ್ ಮೇಲೆ ಇಷ್ಟು ಜೀವ ಇಟ್ಟಿದಿ ಅಂತ ನಂಗ್ ಗೊತ್ತಿರ್ಲಿಲ್ಲ. ಶಿವು, ಎಲ್ಲ ನಾನೇ ತಪ್ಪು ಮಾಡ್ಬಿಟ್ಟೆ. ಈ ಭೂಮಿ ಮೇಲೆ ಬದುಕಾಕ್ ನಂಗ್ ಅರ್ಹತೆನೂ ಇಲ್ಲ, ಯೋಗ್ಯತೆನೂ ಇಲ್ಲ. ನಾನು ಬದುಕ್ಬಾರ್ದು. ದೇವ್ರಂತ ಗಂಡಕ್ ನಾ ಮೋಸ ಮಾಡ್ಬಿಟ್ಟೆ. ನಿಮ್ ಅಣ್ಣ ತಮ್ಮನಂತ ಒಳ್ಳೆ ಸಂಬಂಧನ ಹಾಳ್ ಮಾಡ್ಬಿಟ್ಟೆ. ನನ್ನಂತಕ್ಕಿ ಬದುಕಿರ್ಬಾರ್ದು. ನಂಗ್ ಕ್ಷಮಿಸ್ಬಿಡು ಶಿವು.
ಹೇ ಶಿವು, ಶಿವು ಮಾತಾಡೋ, ನಿಮ್ಮ ಅಣ್ಣ ಬಂದಾನ ಮಾತಾಡೋ ಶಿವು. ಪಲ್ಲವಿ, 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 ಏನಾಗಿತ್ತು ಪಲ್ಲವಿ? ಶಿವು, ಏ ಶಿವು, ಅಯ್ಯೋ ದೇವ್, ಏನಾಗಿತ್ತು ಇವ್ರಿಗೆ? ಶಿವು, ನಿಮ್ಮ ಅಣ್ಣ ಬಂದನ್ ಮಾತಾಡು. ಶಿವು, ವಿಷ ತಗೊಳತ್ತದ ಏನಾಗಿತ್ತು ಶಿವು ನಿನಗ? ಶಿವು, ಶಿವು.
ಏ ರಮೇಶ, ಏನು ಏನು ಅಡ್ಡು ಕೊಂದ ಬಿಟ್ಯಾ?
ಇಲ್ಲ ಮಮ್ಮ, ನಾ ಕೊಂದಿಲ್ಲ.
ಹಾ ಹಾ
ನಾ ಹೊಲ್ದಾಗ ಕೆಲಸ ಮಾಡತ್ತಾರ ನೋಡಕತ್ ಬರ್ಗುಡ್ದ ಇಬ್ರು ಹೆಣವಾಗಿ ಮಕ್ಕೊಂದಾರ ಇಲ್ಲಿ.
ಅಲ್ವ, ಸುಳ್ಳು ಹೇಳ್ತೇನ? ಇಸ ಹಾಕಿ ಕೊಂದದೆ ಅಲ್ಲನ?
ಇಲ್ಲ ಮಮ್ಮ, ನಾ ಕೊಂದಿಲ್ಲ, ಸತ್ಯವಾಗಿ ಹೇಳ್ತನ, ಇವ್ರು ಕೊಲೆನ ಮಾಡಿಲ್ಲ.
ಹಾ ಬಾ ಮಗನ, ಊರಾಗ ಬಾ, ನೀ ಹೇಳತ್ನತ್ತ.
ಏ ಮಾಮ, ನಾ ಕೊಲೆ ಮಾಡ್ತಾನ ನನ್ನ ತಮ್ಮನ?
ಹಾ ಹಾ, ನೀನ ಕೊಂದದಿ. ಬಾ ಮಗನ, ಊರಾಗ ಬಾ, ನೀ ಹೇಳತ್ನತ್ತ.
ಹೇ, ನಾ ಕೊಲೆ ಮಾಡಿಲ್ಲೋ, ನಾ ಕೊಲೆ ಮಾಡಿಲ್ಲೋ
ಅಲ್ಲಿ ಎಲ್ಲಾರು ನಾಲ್ಕು ಮಂದಿನ ಕುಣಸ್ತಾನ, ಬಾ ನೀ. ಹಾ ಬಾ ನೀ, ಊರಾಗ ಬಾ ನೀ.
ಶಿವು.
ಯವ್ವ ಮಲ್ಲವ್ವ, ಗಾತಾತ ಯವ್ವ, ಗಾತಾತ.
ಏನತನ
ಏನಾತತ್ ನನ್ನ ಕೇಳ್ತೇನ ಯವ್ವ?
ಮತ್ ಘಾತ ಆತತ್ ಹೇಳಕತ್ತಿ?
ರಮ್ಯಾ ಇವನ ಮತ್ತ ತಾನ ಹೆಂಡತಿನ ಕೊಂದಾನ, ಇಬ್ಬರ್ನು ಕೊಂದಾನ ಯವ್ವ,
ಹಾ,
ಇಬ್ಬರ್ನು ಕೊಂದಾನ.
ಏನ್ ಹೇಳಕತ್ತಿದ್ ಕಾಕ ನೀನು?
ಇಲ್ಲವ್ವ, ನಡಿ ನೋಡ್, ನಡಿಬೇಕಾದ್ರ ನಾ ಸುಳ್ಳು ಹೇಳಿದ್ರ ನಡಿ.
ಅಯ್ಯೋ,
ಎರಡು ತುರ್ನು ಹೊಲ್ದಾಗ ಬಡ್ದು ಕೊಂದಾನ.
ನನ್ ಕೂಡ ನೀ ಮಜಾಕ್ ಮಾಡಕ್ ಹೋಗ್ಬೇಡ. ಅವ್ರ ಹೊಲಕ್ ಹೋಗ್ಯಾರ, ನೀ ಏನಾರ ಹೇಳ, ನನ್ ತಲೆ ಕೆಡ್ಸಕ್ ಹೋಗ್ಬೇಡ. ಮೊದ್ಲ ನನ್ ತಲಿ.
ಇಲ್ಲ ಇಲ್ಲ, ಕರೆನ ಸತ್ಯವಾಗಿ ಹೇಳ್ತನ, ನಾ ಸುಳ್ಳು ಹೇಳು ಮನುಷ್ಯನ. ನಡಿ ನೋಡ್ ನಡಿ.
ಅಯ್ಯೋ ದೇವ್ರೆ, ಈಗ ಏನ್ ಮಾಡ್ದ್ಯೋ ಯಪ್ಪ. ಅಯ್ಯೋ ದೇವ್ರೆ, ಎಂತ ಕೆಲ್ಸ ಮಾಡ್ಬಿಟ್ಟೆವ್ ರಮ್ಯಾ. ಅಂತ ತಪ್ಪು ಏನ್ ಮಾಡಿದ್ರ ಅವ್ರು? ಅದನ್ನ ಹೇಳಿದ್ರು ಕೇಳಿಲ್ಲ. ಹೊಲದಾಗಂದ್ರ ಇವ್ ಏನೋ ನೋಡ್ಯಾನ, ಅದಕ್ಕ ಕೊಂದಾನ ಕಾಕ, ಅದಕ್ಕ ಕೊಂದಾನ.
ಎರಡು ತುರ್ನು ಕೊಂದಾನ ಕುರ್ಸಾಲೆ ಹೋಗ.
ನಿನ್ ಮಾತ ಕೇಳಿದ್ರು, ನೀ ಸುಳ್ಳು ಹೇಳಣತ್ ನಿನ್ ಮಾತ್ ನಾವ್ ಕೇಳಿಲ್ಲ. ನನ್ ಮಗ ಎಷ್ಟು ನನ್ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ದ, ಆದ್ರೂ ನಾವ್ ಮಾತ್ ಕೇಳಿಲ್ಲಪ್ಪ. ನನಗ ಮನಿ ತಗ ಸಸಿ ಅದಾಳಂತ ಮನಿ ತುಂಬಿಸ್ಕೊಂಡಿ, ಆದ್ರ ಈ ಗಯ್ಯಾಳಿ ಇಂತ ಕೆಲ್ಸ ಮಾಡ್ತಾ ಅಂತ ನನಗ್ ಗೊತ್ತಿರ್ಲಿಲ್ಲ, ನನಗ್ ಗೊತ್ತಿರ್ಲಿಲ್ಲಪ್ಪ. ನನ್ ಮನಿ ಎಲ್ಲಾ ಮುಳುಗಿಸಿಟ್ಬಿಟ್ಳು. ನಾ ಹೆಂಗ್ ಮಾಡ್ಲಿ ಕಾಕ, ನಾ ಹೆಂಗ್ ಮಾಡ್ಲಿ? ನನ್ನ ಮಕ್ಳ ಎರಡು ಗಿಣಿಗತೆ ಎರಡು ನನ್ನ ಮಾತ್ ಕೇಳ್ಕೊತಿದ್ದು.
ಎತ್ತಿಂದಕ್ಕಿಂತ ತೆಗದ್ನೋ, ಏನ್ ಮದ್ವಿ ಮಾಡ್ನೋ, ನನ್ನ ಮನೆ ಎಲ್ಲ ಗುಡಿಸಿ ಗುಂಡಾರ್ಥ ಮಾಡಿಬಿಟ್ಟಳ ಗಯ್ಯಾಳಿ. ಕಾಕ, ಒಂದ್ ಹೆಣ್ಣ ಮನಿಗ್ ಬಂದ ಮಹಾಲಕ್ಷ್ಮಿ ಗತೆ ಇದ್ರ ಈ ಮನಿ ಬೃಂದಾವನ ಆಕತಿ. ಅದ ಹೆಣ್ಣ ಹೆಮ್ಮಾರಿ ಆದ್ರ ಮನಿ ರಣರಂಗ ಆಕೈತಿ.
ಹೌದು ಹೌದು, ನಿನ್ನ ಮಾತು ಕರೆ ಐತೆ ತಂಗಿ, ನಿನ್ನ ಮಾತು ಕರೆ ಐತಿ. ಅಲ್ಲ, ಎಲ್ಲಾರ್ಗಿ ರಗಡ್ ತಿಳಿಸಿ ಹೇಳಿನ, ಅವ್ನು ರಮೇಶಾಗಂತ್ರು ತಿಳಿಸಿ ಹೇಳಿನಿ. ಹೇಳಿದ್ರ ನನ್ನ ಮಾತು ಕೇಳಿಲ್ಲ, ಆ ಶಿವ್ಯಾನು ಕೇಳಲಿಲ್ಲ. ಹಾ.
ಅದಕ್ಕಪ್ಪ ನಿನ್ನ ಮಾತ್ ಕೇಳಿಲ್ಲ ಅಂತ ಈಗ ನಮ್ ಮನಿ ಸ್ಮಶಾನ ಆಗೋಗೈತಿ. ಹೆಣ್ಣಿನಿಂದ ಉದ್ಧಾರ, ಹೆಣ್ಣಿನಿಂದ ಸರ್ವನಾಶ ಅಂತಾರಲ್ಲ, ಇದಕ್ಕ ಇದ ಸಾಕ್ಷಿ ನೋಡಪ್ಪ, ಇದ ಸಾಕ್ಷಿಯಪ್ಪ.